ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಇವತ್ತು ಎಲ್ಲರೂ ಕೂಡ ಗುರು ಪೂರ್ಣಿಮೆ ಆಚರಣೆ ಮಾಡಿರ್ತೀವಿ. ಹಾಗೆ ಕೆಲವರು ಹುಣ್ಣಿಮೆ ಪೂಜೆ ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಕೂಡ ಮಾಡಿರ್ತಾರೆ. ಹಾಗೆ ಎಲ್ಲರೂ ಕೂಡ ನಾ ಹಿಂದಿನ ವಿಡಿಯೋದಲ್ಲೂ ಕೂಡ ತಿಳಿಸಿದ್ದೆ, ಹಳದಿ ಬಣ್ಣದ ವಸ್ತ್ರನ ಈ ದಿನ ಧರಿಸ್ಬೇಕು ಅಂತ, ಹಾಗೆ ಹಳದಿ ಬಣ್ಣದ ಹೂನ ಅರ್ಪಿಸ್ಬೇಕು ಸಾಯಿಬಾಬಾ ಅವರಿಗೆ ಅಂತ. ಇನ್ನು ಸ್ವಲ್ಪ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರನೂ ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಇನ್ನು ಇವತ್ತಿನ ವಿಡಿಯೋದಲ್ಲಿ ಮೇನ್ ಟಾಪಿಕ್ ಬಂದು mahalakshmi ದೇವಿ ನಿಮ್ಮ ಮನೆಗೂ ಕೂಡ ಸಂಚಾರ ಮಾಡಬೇಕು ಅಂದರೆ ಹುಣ್ಣಿಮೆ ದಿನ ಈ ಒಂದು ಕೆಲಸ ಮಾಡಬೇಕು. ಇದರಿಂದ mahalakshmi ನಿಮ್ಮ ಮನೆಗೆ ಒಳಗಡೆ ಬರ್ತಾರೆ. ಇದರ ಅರ್ಥ ಅಂತೂ ನಿಮಗೆ ಗೊತ್ತೇ ಗೊತ್ತಿರುತ್ತೆ. mahalakshmi ದೇವಿ ನಮ್ಮ ಮನೆಯಲ್ಲಿ ಇದ್ದರೆ ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತು, ಐಶ್ವರ್ಯ ಎಲ್ಲನೂ ಕೂಡ ಇದೆ ಅಂತಲೇ ಅರ್ಥ. ಇದೆಲ್ಲ ವಿಷಯಗಳ ಬಗ್ಗೆ ನಾನು ನಿಮ್ಮೊಂದಿಗೆ ಮಾತಾಡ್ತಾ ಇದ್ದೀನಿ. ಬನ್ನಿ ಇವಾಗ ತಡ ಮಾಡದೆ ಈ ವಿಡಿಯೋನ ಶುರು ಮಾಡೋಣ. ವರಮಹಾಲಕ್ಷ್ಮಿ ಹಬ್ಬದ ಆಚರಣೆ ಬಗ್ಗೆ ಎಷ್ಟು ತಿಳ್ಕೊಂಡ್ರೂ ಕೂಡ ಇನ್ನೂ ತಿಳ್ಕೊಳ್ಳೋದು ತುಂಬಾನೇ ಇರುತ್ತೆ. ಕೆಲವ್ರಿಗೆ ಕನ್ಫ್ಯೂಷನ್ ಕೂಡ ಇರುತ್ತೆ. ಅದರಲ್ಲಿ ದೇವರನ್ನ ಯಾವ ದಿಕ್ಕಿಗೆ ಲಕ್ಷ್ಮಿನ ಕೂರಿಸ್ಬೇಕು ಅಂತ ಕೆಲವ್ರಿಗೆ ಪ್ರಶ್ನೆ ಕೂಡ ಇರುತ್ತೆ. ಇದು ದೇವ್ರ ಮನೆ ಯಾವ ದಿಕ್ಕಿಗಾದ್ರೂ ಇರಲಿ, ಆದರೆ ದೇವ್ರ ಮನೆ ಬಾಗಿಲು ಯಾವ ಕಡೆ ಇದೆ ಅದು ನೇರವಾಗಿಯೇ ಕೂರಿಸ್ಬೇಕು. ಇನ್ನು ದೇವ್ರ ಮನೆಯಲ್ಲಿ ಪೂರ್ವ ಅಥವಾ ಉತ್ತರಾಭಿಮುಖವಾಗಿ ಕೂರಿಸ್ತಾ ಇದ್ದೀರಾ ಅಂತ ಅಂದರೆ ಅದೇ ರೀತಿನೇ ಲಕ್ಷ್ಮಿನ ಕೂರಿಸಿ ಪರವಾಗಿಲ್ಲ. ದೇವ್ರ ಮನೆ ಪಶ್ಚಿಮ ದಿಕ್ಕಿಗೆ ಬಾಗಿಲು ಇದೆ ಅಂತ ಅಂದರೆ ನೀವು ಪೂರ್ವಾಭಿಮುಖವಾಗಿ ನಿಂತು ಪೂಜೆ ಮಾಡ್ತೀರಾ, ಅದೂ ಕೂಡ ಒಳ್ಳೇದೇ. ಪೂರ್ವ, ಪಶ್ಚಿಮ, ಉತ್ತರಕ್ಕೆ ದೇವ್ರ ಮನೆ ಬಾಗಿಲುಗಳು ಇರಬಹುದು, ಅದನ್ನು ಕೂಡ ಆ ದಿಕ್ಕಿಗೆನೆ ಮುಖ ಮಾಡಿ ಕೂರಿಸ್ಬೋದು. ಆದರೆ ದಕ್ಷಿಣಾಭಿಮುಖವಾಗಿ ಮಾತ್ರ ದೇವ್ರ ಮನೆ ಬಾಗಿಲು ಇರಬಾರ್ದು. ದೇವರನ್ನು ಕೂಡ ಆ ದಿಕ್ಕಿಗೆ ಮುಖ ಮಾಡಿ ಕೂರಿಸ್ಬಾರ್ದು. ಇದನ್ನು ನೆನ್ಪಿಟ್ಕೊಳ್ಳಿ. ಇನ್ನು ವರಮಹಾಲಕ್ಷ್ಮಿ ಹಬ್ಬದ ದಿನ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲೂ ಪೂಜೆ ಮಾಡ್ಬೋದು. ಬೆಳಗ್ಗೆ 4:30 6:30 ಒಳಗಡೆ ಪೂಜೆನ ಮಾಡಬೇಕು. ಇದರಲ್ಲಿ ಶುಭ ಮುಹೂರ್ತ ಯಾವತ್ತು ಇರುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಇನ್ನು ಅಡುಗೆ ಮನೆ ಚಿಕ್ಕದಾಗಿದೆ, ನಾವು ಅಲ್ಲೇ ದೇವ್ರ ಮನೆನ ಚಿಕ್ಕದಾಗಿ ಮಾಡ್ಕೊಂಡಿದ್ದೀವಿ ಅಂತ ಅನ್ನೋರು ಆದಷ್ಟು ಲಕ್ಷ್ಮಿ ಕೂರಿಸುವಾಗ ಹಾಲ್ನಲ್ಲಿ ಕೂರಿಸೋದು ಒಳ್ಳೆಯದು. ಏಕೆಂದರೆ ಹಬ್ಬ ಮಾಡುವಾಗ ಬರೋರು ಹೋಗೋರು ಇದ್ದೇ ಇರ್ತಾರೆ. ಆಗ ಅಡುಗೆ ಮನೆ ಕೂಡ ತುಂಬಾ ಬಿಸಿಯಾಗಿರುತ್ತೆ. ಅಲ್ಲಿ ಸಿಂಕ್ನಲ್ಲಿ ಎಲ್ಲ ಮುಸುರೆ ಪಾತ್ರೆಗಳು ಈ ರೀತಿ ಎಲ್ಲ ಬೀಳ್ತಾನೆ ಇರುತ್ತೆ. ಸೊ ಅದಕ್ಕೋಸ್ಕರ ಲಕ್ಷ್ಮಿ ಕೂರಿಸುವಾಗ ಆದಷ್ಟು ಹಾಲ್ನಲ್ಲಿ ಕೂರಿಸ್ಬೇಕು. ಲಕ್ಷ್ಮಿ ಕೂರಿಸುವಾಗ ಆ ಜಾಗ ತುಂಬಾ ಶುದ್ಧವಾಗಿರಬೇಕು, ಹಾಗಾಗಿ ಹಾಲ್ನಲ್ಲಿ ಕೂರಿಸ್ಬೇಕು. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಚಿನ್ನದ ಒಡವೆನೇ ದೇವಿಗೆ ಹಾಕಬೇಕು ಅಂತ ಏನೂ ಇಲ್ಲ.
ಆರ್ಟಿಫಿಷಿಯಲ್ ಜ್ಯುವೆಲರಿ ತಗೊಂಡು ಅದನ್ನು ದೇವರಿಗೆ ಅಂತಲೇ ಎತ್ತಿಟ್ಬಿಡಿ. ಅದನ್ನು ನೀವು ಮತ್ತೆ ನೀವು ಹಾಕೊಳ್ಳೋದಕ್ಕೆ ಹೋಗಬೇಡಿ. ಆದರೆ ಒಂದು ಚಿಕ್ಕದಾಗಿರುವ ಕಿವಿಗೆ ಆಗಲಿ ಅಥವಾ ಮೂಗಿಗೆ ಆಗಲಿ ಚಿನ್ನದ ಒಡವೆನ ಹಾಕೋದು ಒಳ್ಳೆಯದು. ಮಿಕ್ಕಿದ್ದೆಲ್ಲ ಅಂದರೆ ಸರ ಅಂತ ಮತ್ತು ಡಾಬು ಈ ಥರದ್ದೆಲ್ಲ ಆರ್ಟಿಫಿಷಿಯಲ್ ಜ್ಯುವೆಲರಿನ ಹಾಕ್ಬೋದು. ಇನ್ನು ಸೀರೆನಲ್ಲಿ ಬ್ಲೌಸ್ ಪೀಸ್ನ ಕಟ್ ಮಾಡಬಾರ್ದು, ಹಾಗೇನೆ ಉಡಿಸ್ಬೇಕು. ನಾವು ದೇವಸ್ಥಾನಕ್ಕೆ ಕೊಡುವಾಗ ದೇವರಿಗೆ ಬ್ಲೌಸ್ ಪೀಸ್ನ ಕಟ್ ಮಾಡ್ತೀವಾ? ಇಲ್ಲ ಅಲ್ವಾ? ಹಾಗೇನೆ ಅದೇ ರೀತಿನೇ ನಾವು ಮನೆಯಲ್ಲಿ ಕೂರಿಸುವ ಲಕ್ಷ್ಮಿಗೂ ಕೂಡ ಅಷ್ಟೇನೆ ಸೀರೆನಲ್ಲಿ ಕಟ್ ಮಾಡಬಾರ್ದು. ಬ್ಲೌಸ್ ಪೀಸ್ ಸಮೇತನೇ ಹಾಗೇನೆ ಉಡಿಸ್ಬೇಕು ದೇವಿಗೆ ಸೀರೆಯನ್ನ. ವರಮಹಾಲಕ್ಷ್ಮಿ ಹಬ್ಬದ ದಿನ ಲಕ್ಷ್ಮಿಯನ್ನ ಉತ್ತರ ದಿಕ್ಕಿಗೆ ಇಟ್ಟು ಕೂರಿಸ್ಬೇಕು. ಅಕಸ್ಮಾತ್ ಉತ್ತರ ದಿಕ್ಕಿಗೆ ನಾವು ಪ್ರತಿ ವರ್ಷನೂ ಕೂಡ ಕೂರಿಸಿದ್ರೂ ಕೂಡ ನಮಗೆ ಏನೂ ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಅಂತ ಅನ್ನೋರು ನೀವು ಪೂರ್ವಾಭಿಮುಖವಾಗಿನೂ ಕೂಡ ಕೂರಿಸ್ಬೋದು. ಇನ್ನು ಸೀರೆನ ಅಂಗಡಿನಲ್ಲಿ ತಗೋವಾಗ ಯಾವುದೇ ಕಾರಣಕ್ಕೂ ನೀವು ಮೈ ಮೇಲೆ ಹಾಕೊಂಡು ನೋಡಬೇಡಿ, ಆ ತಪ್ಪನ್ನು ಮಾತ್ರ ಮಾಡಬೇಡಿ. ಏಕೆಂದರೆ ದೇವರಿಗೆ ಮೊದಲು ಉಡ್ಸಿ ಆ ನಂತರ ನಾವೇ ತಾನೇ ಉಟ್ಕೊಳ್ಳೋದು, ಅದಕ್ಕೋಸ್ಕರ. ಇದಿಷ್ಟು ಕೂಡ ವರಮಹಾಲಕ್ಷ್ಮಿ ಹಬ್ಬದ ಕೆಲವು ವಿಚಾರಗಳನ್ನು ನಾನು ನಿಮಗೆ ತಿಳಿಸಿದ್ದೀನಿ. ಇನ್ನು ಗಂಡ ಹೆಂಡತಿನಲ್ಲಿ ಹೊಂದಾಣಿಕೆನೇ ಇಲ್ಲ ಅಂತ ಅಂದರೆ ಅಂಥವರು ಹುಣ್ಣಿಮೆ ದಿನ ಈ ರೀತಿ ಒಂದು ಪರಿಹಾರನ ಮಾಡ್ಕೋಬೋದು. ಅದೇನಪ್ಪ ಅಂದರೆ ಹುಣ್ಣಿಮೆ ದಿನ ಅರಿಶಿಣಕ್ಕೆ ಒಂದು ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡಿ ಮೇನ್ ಡೋರ್ ಏನಿದೆ, ನಮ್ಮ ಮನೆಯ ಮೇನ್ ಡೋರ್ ಏನು ಬರುತ್ತೆ ಅದರ ಮಧ್ಯಭಾಗದಲ್ಲಿ ನಾವು ಸ್ವಸ್ತಿಕನ್ನು ಬರಿಬೇಕು. ಇವಾಗ ಸ್ವಲ್ಪ ಅರಿಶಿಣನ ನಾನು ಒಂದು ಬಟ್ಲಲ್ಲಿ ಹಾಕೊಂಡಿದ್ದೀನಿ, ನೀವು ಇಲ್ಲಿ ನೋಡ್ತಿರ್ಬೋದು. ಇದಕ್ಕೆ ನಾನು ಹಾಲನ್ನು ಹಾಕೊತಾ ಇದ್ದೀನಿ. ಆ ಅರಿಶಿಣಕ್ಕೆ ಎಷ್ಟು ಬೇಕೋ ಅಷ್ಟು ಹಾಲನ್ನು ಹಾಕೊತಾ ಇದ್ದೀನಿ. ಸ್ವಲ್ಪ ನೀರಾಗೆ ಮಾಡ್ಕೊಳ್ಳಿ, ಜಾಸ್ತಿ ಗಟ್ಟಿನೂ ಬೇಡ ಜಾಸ್ತಿ ತೆಳುನೂ ಬೇಡ, ಒಂದು ಮೀಡಿಯಮ್ ಆಗಿದ್ರೆ ಸಾಕು. ಪ್ರತಿ ಹುಣ್ಣಿಮೆಗೂ ಕೂಡ ನೀವು ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿರುವಂಥ ನೆಗೆಟಿವಿಟಿ ತುಂಬ ಬೇಗನೆ ಕಡಿಮೆ ಆಗ್ತಾ ಬರುತ್ತೆ. ಇದನ್ನು ಹುಣ್ಣಿಮೆ ದಿನ ಬರಿಬೇಕು. ಮತ್ತೆ ಮುಂದಿನ ಹುಣ್ಣಿಮೆಗೆ ಇದನ್ನು ಅಳಿಸ್ಬಿಟ್ಟು ಡೋರ್ ಮಧ್ಯಭಾಗದಲ್ಲಿ, ಅಂದರೆ ನಿಮ್ಮ ಮನೆಯ ಮೇನ್ ಡೋರ್ ಏನಿದೆ ಆ ಮೇನ್ ಡೋರ್ ಮಧ್ಯಭಾಗದಲ್ಲಿ ಸ್ವಸ್ತಿಕನ್ನು ಅರಿಶಿಣದಿಂದ ಬರಿಬೇಕು. ನೋಡಿ, ಇವಾಗ ಮೇನ್ ಡೋರ್ ಮೇಲೆ ಬರೆಯೋದಕ್ಕೆ ಅರಿಶಿನ ಮತ್ತು ಹಾಲನ್ನು ಮಿಕ್ಸ್ ಮಾಡಿಕೊಂಡು ನಾನು ರೆಡಿ ಮಾಡಿಟ್ಕೊಂಡಿದ್ದೀನಿ. ಇದಿವಾಗ ರೆಡಿ ಇದೆ. ನೀವು ಇಷ್ಟು ಮಾಡಿಕೊಂಡ್ರೆ ಸಾಕು. ಬನ್ನಿ, ಇವಾಗ ಮೇನ್ ಡೋರ್ ಮೇಲೆ ಯಾವ ರೀತಿ ಬರೆಯೋದು ಅಂತಲೂ ಕೂಡ ತೋರಿಸ್ತಾ ಇದ್ದೀನಿ. ಇದು ನಮ್ಮನೆಯ ಮೇನ್ ಡೋರು. ಮೇನ್ ಡೋರ್ ಮಧ್ಯಭಾಗದಲ್ಲಿ ಇವಾಗ ನಾನು ಅರಿಶಿಣದಿಂದ ಸ್ವಸ್ತಿಕನ್ನು ಬರ್ಕೊತಾ ಇದ್ದೀನಿ. ಅದನ್ನು ಬರೆದ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಹುಣ್ಣಿಮೆ ದಿನನೇ ಮಾಡಬೇಕು, ನೆನ್ಪಿಟ್ಕೊಳ್ಳಿ. ಇವಾಗ ಈ ಡೋರ್ ಮಧ್ಯಭಾಗದಲ್ಲಿ ಒಂದು ಬಟ್ಟೆಯಿಂದ ಒರೆಸ್ಕೊತಾ ಇದ್ದೀನಿ. ನಾನು ಬರೆಯೋಕ್ಕಿಂತ ಮುಂಚೆ ಒಂದು ಬಟ್ಟೆಯಿಂದ ಒರೆಸ್ಕೊತಾ ಇದ್ದೀನಿ. ಇವಾಗ ಅರಿಶಿನ ಮತ್ತು ಹಾಲನ್ನು ಮಿಕ್ಸ್ ಮಾಡಿಬಿಟ್ಟು ನಾವು ರೆಡಿ ಮಾಡಿಟ್ಕೊಂಡಿದ್ದೀವಲ್ಲ, ಈಗ ನಾವು ನಮ್ಮ ಉಂಗುರದ ಬೆರಳಿಂದ ಸ್ವಸ್ತಿಕನ್ನು ಬರಿಬೇಕು. ನೋಡಿ, ನಾನು ಇಲ್ಲಿ ಬರೀತಾ ಇದ್ದೀನಿ ನೋಡಿ.
ಇವಾಗ ಈ ಥರ ಮಧ್ಯ ಮಧ್ಯ ಭಾಗದಲ್ಲಿ ಅರಿಶಿಣದ ಬೊಟ್ಟನ್ನು ಇಟ್ಕೊತಾ ಇದ್ದೀನಿ. ಇವಾಗ ಸ್ವಸ್ತಿಗೆ ಬರ್ದಿದ್ದೀವಲ್ಲ, ಅದರ ಮಧ್ಯಭಾಗದಲ್ಲಿ ಕುಂಕುಮವನ್ನು ಇಟ್ಕೋಬೇಕು. ನೋಡಿ, ಈ ಥರ ಬೊಟ್ಟನ್ನು ಇಟ್ಕೋಬೇಕು. ಆಮೇಲೆ ನಾಲ್ಕು ಕಡೆ ನಾನೇನು ಅರಿಶಿಣದಿಂದ ಬೊಟ್ಟನ್ನು ಇಟ್ಟಿದ್ದೀನಲ್ಲ, ಅದ್ರ ಮೇಲೇನೆ ಕುಂಕುಮವನ್ನು ಇಡಬೇಕು. ನೋಡಿ, ಈ ಥರ. ಫೈನಲಿ ನಮ್ಮ ಮೇನ್ ಡೋರ್ ಮೇಲೆ ಸ್ವಸ್ತಿಕನ್ನು ಬರೆದಾಗಿದೆ. ಒಳ್ಳೆ ಪಾಸಿಟಿವ್ ಎನರ್ಜಿ ಬರುತ್ತೆ. ಗಂಡ ಹೆಂಡತಿನಲ್ಲಿ ಹೊಂದಾಣಿಕೆ ಇಲ್ಲ ಅಂದಾಗ ಈ ರೀತಿ ಮಾಡಿ ನಿಮ್ಮ ಬೆಡ್ರೂಮಲ್ಲೂ ಕೂಡ ಬರ್ಕೋಬೋದು. ಈ ರೀತಿ ಬೆಡ್ರೂಮ್ ಡೋರ್ ಏನಿರುತ್ತೆ ಅದರ ಮಧ್ಯಭಾಗದಲ್ಲೂ ಕೂಡ ಇದೇ ರೀತಿನೇ ಅರಿಶಿಣದಿಂದ ಬರಿಬೇಕು. ಮಧ್ಯದಲ್ಲಿ ಕೆಂಪು ಬೊಟ್ಟನ್ನು ಇಡಬೇಕು. ಇದು ಅರಿಶಿನ ಮಂಗಳ ದ್ರವ್ಯ ಮತ್ತೆ ಅದು ಲಕ್ಷ್ಮಿಯ ಸ್ವರೂಪ ಕೂಡ. ಹಾಲು ಅಮೃತಕ್ಕೆ ಸಮಾನವಾದದ್ದು. ಪ್ರತಿದಿನ ನೀವು ಒಳಗಡೆ ಬರುವಾಗ ಮತ್ತೆ ಹೊರಗಡೆ ಹೋಗುವಾಗ ಇದನ್ನು ನೋಡ್ಕೊಂಡು ಹೋಗ್ತಾ ಇದ್ರೆ, ಹೋಗ್ತಾ ಬರ್ತಾ ಇದನ್ನು ನೋಡ್ಕೊಂಡು ಹೋಗ್ತಾ ಇದ್ರೆ, ಇದರ ದರ್ಶನ ಮಾಡ್ತಾ ಇದ್ರೆ, ಈ ಶುಭ ಸಂಕೇತನ ನೋಡ್ಕೊಂಡು ಹೋಗೋದ್ರಿಂದ ನೀವು ಹೊರಗಡೆ ಹೋಗಿ ಮಾಡುವಂಥ ಕೆಲಸಗಳು ಸಲೀಸಾಗಿ ಆಗುತ್ತೆ. ಅಂದರೆ ಧನಾತ್ಮಕ ಶಕ್ತಿ ಇರುತ್ತೆ. ಮತ್ತು ಮನೆಗೆ ಬರುವಾಗಲೂ ಕೂಡ ಏನೇ ಟೆನ್ಷನ್ ಇದ್ರೂ ಕೂಡ ಅದೆಲ್ಲ ಕಡಿಮೆ ಆಗುತ್ತೆ. ಇದರಿಂದ ಮನೆಯಲ್ಲಿ ಕಿರಿಕಿರಿ ಜಗಳಗಳು ಕಡಿಮೆ ಆಗುತ್ತೆ. ಅಂದರೆ ಒಂದು ರೀತಿಲಿ ನೆಗೆಟಿವಿಟಿ ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ, ಪಾಸಿಟಿವಿಟಿ ಹೆಚ್ಚಾಗುತ್ತೆ. ಈ ಒಂದು ಹುಣ್ಣಿಮೆಗೆ ನೀವು ಸ್ವಸ್ತಿಕನ ಬರೆದಾದ್ಮೇಲೆ ಮುಂದಿನ ಹುಣ್ಣಿಮೆಗೆ ಒದ್ದೆ ಬಟ್ಟೆಯಿಂದ ಅದನ್ನು ಒರೆಸ್ಬಿಟ್ಟು ಇದೇ ರೀತಿನೇ ಸ್ವಸ್ತಿಕನ ಬರಿಬೇಕು. ಇದೇ ರೀತಿನೇ ಮಾಡ್ತಾ ಬನ್ನಿ, ನಿಮ್ಮ ಮನೆಯಲ್ಲಿ ಇರುವಂಥ ನೆಗೆಟಿವಿಟಿ ಕಡಿಮೆ ಆಗುತ್ತೆ. ಇವತ್ತಿನ ಮೇನ್ ಟಾಪಿಕ್ ಬಂದು, ನಾವು ಪ್ರತಿದಿನ ಆ ವ್ರತ ಈ ವ್ರತ ಈ ಪೂಜೆ ಮಾಡಿದ್ರೆ ಬೇಗ ಲಕ್ಷ್ಮಿ ನಮ್ಮ ಮನೆಗೆ ಬರ್ತಾರೆ ಅಂತ ವ್ರತ ಪೂಜೆ ಎಲ್ಲ ಮಾಡ್ತೀವಿ. ಮತ್ತು ಮಂತ್ರ ಸ್ತೋತ್ರಗಳನ್ನು ಹೇಳ್ತಾ ಇರ್ತೀವಿ. ಹಾಗೆ ನಾವು ಇನ್ನೂ ಹೆಚ್ಚಾಗಿ ಒಬ್ಬರಿಂದ ಒಬ್ರಿಗೆ ಒಬ್ಬರಿಂದ ಒಬ್ರಿಗೆ ತಿಳ್ಕೊಂಡು ಆ ಪೂಜೆನ ಮಾಡ್ತಾ ಇರ್ತೀವಿ. ನಮ್ಮಲ್ಲೇ ತುಂಬಾ ಬದಲಾವಣೆಗಳನ್ನು ಕೂಡ ನಾವು ಮಾಡ್ಕೊಂಡ್ಬಿಟ್ಟು ಪೂಜೆಗಳನ್ನು ಮಾಡ್ತಾ ಇರ್ತೀವಿ. ನಿಮ್ಮ ಮನೆಗೂ ಕೂಡ ಲಕ್ಷ್ಮಿಯ ಸಂಚಾರ ಆಗಬೇಕು ಅಂದರೆ ಹುಣ್ಣಿಮೆ ದಿನ ಈ ಒಂದು ಕೆಲಸವನ್ನು ಮಾಡಿ. ಇನ್ನು ಸಂಜೆ ದೀಪ ಹಚ್ಚಿದ ಮೇಲೆ ಇದು ಕೊಡಬಾರ್ದು ಅದು ಕೊಡಬಾರ್ದು ಅಂತಲೇ ಹೇಳ್ತೀವಿ. ನಮಗೆ ಎಷ್ಟೆಲ್ಲ ಸಾಧ್ಯ ಆಗುತ್ತೋ ಅಷ್ಟೆಲ್ಲ ಪಾಲಿಸ್ತಾ ಬಂದಿದ್ದೀವಿ. ನಾವು ಇಷ್ಟೆಲ್ಲ ವ್ರತ ಪೂಜೆ ಮಾಡಿದ್ರೂ ಕೂಡ ನಮ್ಮ ಮನೆಯಲ್ಲಿ ಒಳ್ಳೆಯದು ಅನ್ನೋದೇ ಆಗ್ತಾನೆ ಇರೋದಿಲ್ಲ. ನೆಗೆಟಿವಿಟಿ ಹಾಗೇ ಇದೆ ಅಂತ ನಮಗೇನೆ ಅನಿಸ್ತಾನೆ ಇರುತ್ತೆ. ನಮ್ಮ ಮನೆಯಲ್ಲಿರುವ ಸಮಸ್ಯೆ ಅಂತೂ ಅದು ಮುಗಿತಾನೆ ಇಲ್ಲ ಅಂತ ನಮಗೇನೆ ಅನಿಸ್ತಾ ಇರುತ್ತೆ. ಕೆಲವೊಂದು ತಪ್ಪುಗಳನ್ನು ನಾವು ಮನೆಯಲ್ಲಿ ಮಾಡಬಾರ್ದು. ಅದೇನಪ್ಪ ಅಂದರೆ, ರಾತ್ರಿ ಊಟ ಎಲ್ಲ ಆದಮೇಲೆ ಎಂಜಿಲು ಪಾತ್ರೆನ ತೊಳೆದೇ ಇರೋದು. ಹಾಗೇನೆ ಬೆಳಗ್ಗೆ ಎದ್ದ ಮೇಲೆ ತೊಳ್ಕೊಂಡ್ರೆ ಆಯಿತು ಬಿಡು ಅಂತ ನಾವು ಹಾಗೇನೆ ಬಿಡಬಾರ್ದು ಸಿಂಕ್ನಲ್ಲಿ. ರಾತ್ರಿ ಊಟ ಎಲ್ಲ ಆದಮೇಲೆ ಎಂಜಿಲು ಪಾತ್ರೆನ ಸಿಂಕ್ನಲ್ಲಿ ಇರೋದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಚ್ಛ ಮಾಡಬೇಕು, ನೀಟಾಗಿ ಇಟ್ಕೋಬೇಕು. ಇನ್ನು ಮನೆಯಲ್ಲಿ ಅಜ್ಜಿ ಅಮ್ಮ ದೊಡ್ಡವರು ಇದ್ದರೆ ಹೇಳ್ತಾ ಇರ್ತಾರೆ, ರಾತ್ರಿ ಹೊತ್ತು ದೇವರ ಸಂಚಾರ ಆಗ್ತಾ ಇರುತ್ತೆ ಅಂತ. ಅಡುಗೆ ಮನೆ ನೀಟಾಗಿ ಇಟ್ಕೋಬೇಕು. ಮತ್ತು ಮನೆಯೂ ಕೂಡ ಅಷ್ಟೇ, ಎಲ್ಲಂದ್ರಲ್ಲಿ ಸಾಮಾನುಗಳನ್ನು ಹಾಕೋದು, ಬಟ್ಟೆಗಳನ್ನು ರಾಶಿ ರಾಶಿ ಗುಡ್ಡೆ ಹಾಕಬಾರ್ದು. ಮತ್ತು ಬಟ್ಟೆಗಳನ್ನು ಒಗೆದು ಹಾಕಿದ ಮೇಲೆ ಒಣಗಿರೋ ಬಟ್ಟೆನ ಇಮಿಡಿಯೇಟಾಗಿ ಮಡಚ್ಬಿಟ್ಟು ಅದನ್ನು ನೀಟಾಗಿ ಎತ್ತಿಟ್ಕೋಬೇಕು. ಚೇರ್ ಮೇಲೆ, ಸೋಫಾಗಳ ಮೇಲೆ ಎಲ್ಲಂದ್ರಲ್ಲಿ ಬಟ್ಟೆಗಳನ್ನು ಇಡಬಾರ್ದು. ಅಲ್ಲದೆ ರಾತ್ರಿ ಹೊತ್ತು ಊಟ ಆದಮೇಲೆ ಮಲ್ಗೋಕ್ಕಿಂತ ಮೊದಲು ಪಾತ್ರೆಗಳನ್ನು ತೊಳೆದು ಒಲೆನ ಒರೆಸಿ ಒಂದು ಚೆಂಬನ್ನು ಚೆನ್ನಾಗಿ ತೊಳೆದು ಅದರಲ್ಲಿ ನೀರನ್ನು ತುಂಬಿ ಇಡಬೇಕು. ಯಾಕಂದರೆ ದೇವರುಗಳು ಬಂದು ಅಡುಗೆ ಮಾಡಿಕೊಂಡು ಊಟವನ್ನು ಮಾಡ್ತಾರೆ, ಅದಕ್ಕೇನೆ ಒಲೆನ ಒರೆಸಿ ಇಡಬೇಕು ಅಂತ ಹೇಳ್ತಾರೆ. ಒಂದು ಚೆಂಬಲ್ಲಿ ನೀರನ್ನು ತುಂಬಿ ಇಡಬೇಕು. ಆಮೇಲೆ ದೇವರು ಬಂದು ಕುತ್ಕೊಂತಾರೆ. ಕುರ್ಚಿಗಳ ಮೇಲೆ ಬಟ್ಟೆಗಳನ್ನು ಇಡಬೇಡಿ. ಈ ಥರ ನಮ್ಮ ಹಿಂದಿನ ಕಾಲದಲ್ಲಿ ಹಿರಿಯರು ಹೇಳೋರು. ಕ್ಲೀನಾಗಿ ಇಟ್ಕೋಬೇಕು ಅನ್ನೋ ಒಂದು ಕಾರಣಕ್ಕೋ ಇರ್ಬೋದು, ಜೊತೆಗೆ ದೇವರು ಅನ್ನೋ ಭಯದಿಂದ ನಾವು ಇದನ್ನೆಲ್ಲ ಮಾಡ್ತೀವಿ ಅನ್ನೋ ಕಾರಣಕ್ಕೋ ಕೂಡ ಇರ್ಬೋದು. ಅವ್ರು ಇದನ್ನೆಲ್ಲ ಸುಮ್ಮನೆ ಮಾತಿಗೆ ಅಂತ ಹೇಳ್ತಾ ಇರಲಿಲ್ಲ, ಇದು ಖಂಡಿತವಾಗ್ಲೂ ಸತ್ಯ. ಕೆಲವೊಂದು ವಿಶೇಷವಾದ ದಿನಗಳಲ್ಲಿ ದೇವತೆಗಳು ಭೂಲೋಕಕ್ಕೆ ಬರ್ತಾರೆ, ಭೂಮಿಯನ್ನು ಸಂಚಾರ ಮಾಡ್ತಾರೆ. ಅದು ರಾತ್ರಿ ಹೊತ್ತು ಬರೋದು. ಅಂತಹ ಸಮಯದಲ್ಲಿ ಅಂದರೆ ರಾತ್ರಿ ಹೊತ್ತಲ್ಲಿ ನಾವು ಕೆಲವೊಂದಿಷ್ಟು ಒಳ್ಳೆ ಕೆಲಸಗಳನ್ನು ಮಾಡೋದ್ರಿಂದ ದೇವತೆಗಳು ನಮ್ಮ ಮನೆ ಒಳಗಡೆ ಬರ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಅದರಲ್ಲಿ mahalakshmi ಅಂದರೆ ಶುದ್ಧತೆಗೆ ಬೇಗ ಒಲಿಯೋ ತಾಯಿ. ನಾವು ಎಷ್ಟು ಲಕ್ಷ್ಮೀ ಪೂಜೆ ಎಲ್ಲ ಮಾಡ್ತೀವಿ, ಆದರೂ ಲಕ್ಷ್ಮೀ ದೇವಿಯನ್ನ ಒಲಿಸ್ಕೊಳ್ಳೋದಕ್ಕೆ ಆಗ್ತಾನೆ ಇಲ್ಲ ಅಂತ ಅನ್ನೋರು ಈ ರೀತಿ ಹುಣ್ಣಿಮೆ ದಿನಗಳಲ್ಲಿ ಈ ಒಂದು ಕೆಲಸವನ್ನ, ಒಂದು ಚಿಕ್ಕ ಕೆಲಸವನ್ನ ಮಾಡಿದ್ರೆ ಸಾಕು, ಖಂಡಿತವಾಗ್ಲೂ ಆ ತಾಯಿ ಹಸನ್ಮುಖಿಯಾಗಿ ನಿಮ್ಮ ಮನೆ ಒಳಗಡೆ ಬರ್ತಾರೆ. ಅದು ಏನು ಅಂತ ತಿಳ್ಕೊಳ್ಳೋಣ ಬನ್ನಿ ಇವಾಗ. ಪ್ರತಿದಿನ ಬೆಳಗ್ಗೆ ಅಥವಾ ಸಂಜೆ ಹೊಸ್ಲು ಒರೆಸ್ಬಿಟ್ಟು ರಂಗೋಲಿ ಹಾಕೋದು, ಮತ್ತು ಅರಿಶಿನ ಕುಂಕುಮ ಹಚ್ಚಿ ಹೂವನ್ನು ಇಡೋದು ವಿಶೇಷವಾದ ದಿನಗಳಲ್ಲಿ ಮತ್ತು ಹಬ್ಬದ ಪೂಜೆಗಳಲ್ಲಿ ಹೊಸ್ತಿಲ ಹತ್ತಿರ ದೀಪಾನ ಹಚ್ತೀವಿ. ಯಾಕಂತ ಅಂದರೆ mahalakshmi ಮನೆ ಒಳಗಡೆ ಬರಬೇಕು ಅಂತ. ಇದೇ ರೀತಿ mahalakshmi ಮನೆ ಒಳಗಡೆ ಬರುವಂಥ ಇನ್ನೊಂದು ಸಮಯ ಅಂದರೆ ರಾತ್ರಿ ಹೊತ್ತು. ಅದರಲ್ಲೂ ಈ ರಾತ್ರಿ ಅಂದರೆ ಈ ರೀತಿ ಹುಣ್ಣಿಮೆ ದಿನಗಳಲ್ಲಿ ರಾತ್ರಿ ಹೊತ್ತು ಮಹಾಲಕ್ಷ್ಮಿಯ ಸಂಚಾರ ಇರುತ್ತೆ. ಯಾರ ಮನೆಯ ಹೊಸ್ತಿಲ ಹತ್ತಿರ ರಂಗೋಲಿ ಹಾಕಿ ದೀಪ ಹಚ್ಚಿರ್ತಿರೋ ಅಂತಹ ಮನೆಗಳಿಗೆ ಹಸನ್ಮುಖಿಯಿಂದ ಮನೆ ಪ್ರವೇಶ ಮಾಡ್ತಾರೆ. ಹಾಗಾದ್ರೆ ಯಾವ ಸಮಯದಲ್ಲಿ ದೀಪ ಹಚ್ಚಬೇಕು? ಹೇಗಿದ್ರೂ ಸಂಜೆ ಹೊತ್ತು ದೀಪ ಹಚ್ಚೇ ಹಚ್ಚಿರ್ತೀರ. ತುಂಬ ಜನ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ಹೊಸ್ಲುಗೂ ಕೂಡ ದೀಪ ಹಚ್ಚೋದು, ಮತ್ತು ಶುಕ್ರವಾರ ಅಂದರೆ ಆಷಾಢ ಶುಕ್ರವಾರ, ಶ್ರಾವಣ ಶುಕ್ರವಾರ, ಮಾಘ ಮಾಸಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ದಿನ, ಈ ರೀತಿ ಶುಕ್ರವಾರದ ಸಮಯದಲ್ಲಿ ಹೊಸ್ತಿಲಿಗೆ ದೀಪನ ಹಚ್ಚಬೇಕು. ಇನ್ನು ಕಾರ್ತಿಕ ಮಾಸದಲ್ಲೂ ಕೂಡ ಒಂದು ತಿಂಗಳು ದೀಪ ಹಚ್ಚೋದು, ಈ ಥರದ್ದೆಲ್ಲ ರೂಢಿ ಇದ್ದೇ ಇರುತ್ತೆ. ಆದರೆ ಇನ್ನು ಮುಂದೆ ನೀವು ಪ್ರತಿ ಹುಣ್ಣಿಮೆಗೂ ಕೂಡ ಆ ದಿನ ರಾತ್ರಿ ಯಾವುದೇ ವಾರ ಹುಣ್ಣಿಮೆ ಬಿದ್ದರೂ ಪರವಾಗಿಲ್ಲ, ಆ ದಿನ ರಾತ್ರಿ ಹೊಸ್ತಿಲಿನ ಹತ್ತಿರ ದೀಪ ಹಚ್ಚಬೇಕು. ಮಣ್ಣಿನ ದೀಪ ಅಥವಾ ಹಿತ್ತಾಳೆ ದೀಪ ಆದರೂ ಪರವಾಗಿಲ್ಲ, ಇಲ್ಲ ಬೆಳ್ಳಿ ದೀಪ ಆದರೂ ಪರವಾಗಿಲ್ಲ, ಯಾವುದು ಬೇಕಾದರೂ ಹಚ್ಬೋದು. ಈ ದೀಪಕ್ಕೆ ಸಾಸಿವೆ ಎಣ್ಣೆ ಹಾಕಿ ದೀಪನ ಹಚ್ಚಬೇಕು.
ನಿಮಗೆ ಸಾಸಿವೆ ಎಣ್ಣೆ ಸಿಕ್ಕಿಲ್ಲ ಅಂತ ಅಂದರೆ ಯಾವ ಎಣ್ಣೆಯಿಂದ ದೀಪನ ಹಚ್ತೀರೋ ಅದೇ ಎಣ್ಣೆನ ಹಾಕಿ ಹೊಸ್ತಿಲಿಗೆ ದೀಪನ ಹಚ್ಕೊಂಡು ಬನ್ನಿ. ಮತ್ತು ಸ್ನಾನ ಮಾಡಬೇಕು ಆ ಥರ ಏನೂ ಇಲ್ಲ. ನೀವು ಬೆಳಗ್ಗೆ ಸ್ನಾನ ಮಾಡಿರ್ತೀರ, ಬೆಳಗ್ಗೆ ಮತ್ತು ಸಂಜೆ ಮನೆಯಲ್ಲೂ ಪೂಜೆ ಮಾಡಿರ್ತೀರ. ಅದೇ ದಿನ ರಾತ್ರಿ ಅಂದರೆ ಹುಣ್ಣಿಮೆಯ ರಾತ್ರಿ ಮನೆಯವರೆಲ್ಲರದು ಕೂಡ ಊಟ ಆದಮೇಲೆ ಅಡುಗೆ ಮನೆ ಕ್ಲೀನ್ ಮಾಡಿ ಇನ್ನೇನು ಮಲಗಬೇಕು ಅನ್ನೋ ಒಂದು ಸಮಯದಲ್ಲಿ ಕೈಕಾಲು ಮುಖ ತೊಳ್ಕೊಂಬಿಟ್ಟು ಹೊಸ್ತಿಲ ಹತ್ತಿರ ದೀಪ ಹಚ್ಚಬೇಕು. ಒಂದು ರಂಗೋಲಿನ ಹಾಕಿ, ಯಾವುದಾದ್ರೂ ಸರಿ ರಂಗೋಲಿನ ಹಾಕೋಬೋದು. ಅಕಸ್ಮಾತ್ ಬೆಳಗ್ಗೆ ಹಾಕಿರೋ ರಂಗೋಲಿನೇ ಚೆನ್ನಾಗಿದ್ರೆ ಅದೇ ಇದ್ರೂ ಕೂಡ ನಡೆಯುತ್ತೆ. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಇದು ನಾನು ಬೆಳಗ್ಗೆ ಹಾಕಿರೋ ರಂಗೋಲಿ. ಸ್ವಲ್ಪ ಹೋಗಿದೆ, ಆದರೂ ಕೂಡ ನಾನು ಅದರಲ್ಲೇ ಪೂಜೆ ಮಾಡ್ಕೊಂಡಿದ್ದೀನಿ. ಇನ್ನು ಸಂಜೆ ದೀಪನ ಹಚ್ಚಿರ್ತೀರ, ಉರಿತಾನೆ ಇದೆ ಅಂತ ಅಂದರೆ ಆ ದೀಪಕ್ಕೆ ಇನ್ನು ಸ್ವಲ್ಪ ಎಣ್ಣೆನ ಹಾಕಿ ದೀಪಕ್ಕೆ ನಮಸ್ಕಾರ ಮಾಡಿಕೊಂಡು ಹೊಸ್ತಿಲಿಗೂ ಕೂಡ ನಮಸ್ಕಾರ ಮಾಡಿಕೊಂಡು mahalakshmi ತಾಯಿ ಬಲಗಾಲಿಟ್ಟು ನಮ್ಮ ಮನೆಗೆ ಬಾರಮ್ಮ ಅಂತ ಕೇಳಿಕೊಂಡು ಆಮೇಲೆ ನೀವು ಹೋಗಿ ಮಲ್ಕೋಬೋದು. ಅಥವಾ ಆ ದಿನ ಏನಾದರೂ ದೀಪ ಹಚ್ಚಿರ್ಲಿಲ್ಲ ಅಂತ ಅಂದರೆ ನೀವು ಮಲಗೋಕ್ಕಿಂತ ಮೊದಲು ಹೊಸ್ತಿಲಿಗೂ ಒಂದು ಸ್ವಲ್ಪ ನೀರನ್ನು ಪ್ರೋಕ್ಷಣೆ ಮಾಡಿ ಎರಡೂ ಕಡೆ ಹೂನ ಇಟ್ಟು ಚಿಕ್ಕದಾಗಿ ಒಂದು ಅಷ್ಟದಳ ಪದ್ಮ ರಂಗೋಲಿನ ಹಾಕೊಳ್ಳಿ. ಎರಡೂ ಕಡೆ ದೀಪನ ಹಚ್ಚಬೇಕು. ಮತ್ತು ಸಾಸಿವೆ ಎಣ್ಣೆ ಅಥವಾ ನೀವು ಮನೆಯಲ್ಲಿ ದೀಪ ಹಚ್ಚುವಂಥ ಎಣ್ಣೆ ಯಾವುದಿರುತ್ತೋ ಅದನ್ನೇ ಪರವಾಗಿಲ್ಲ, ಅದನ್ನೇ ಹಾಕಿ ದೀಪ ಹಚ್ಚಿ ನಮಸ್ಕಾರ ಮಾಡ್ಕೊಳ್ಳಿ. ಆ ನಂತರ ನೀವು ಹೋಗ್ಬಿಟ್ಟು ಮಲ್ಕೋಬೋದು ಅಷ್ಟೇ. ಈ ಒಂದು ಚಿಕ್ಕ ಕೆಲಸನ ಮಾಡೋದ್ರಿಂದ ಆ mahalakshmi ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ. ಇದು ಇವತ್ತು ಮಾತ್ರ ಅಲ್ಲ, ಪ್ರತಿ ಹುಣ್ಣಿಮೆಗೂ ಕೂಡ ಮಾಡಬೇಕು. ಅಲ್ಲದೆ ಯಾವುದೇ ವಿಶೇಷವಾದ ದಿನಗಳಲ್ಲೂ ಕೂಡ ಮಾಡ್ಬೋದು. ಏಕಾದಶಿ, ಹುಣ್ಣಿಮೆ, ಅಮಾವಾಸ್ಯೆ, ಮಾರ್ಗಶಿರ ಗುರುವಾರ ವಿಶೇಷವಾದ ದಿನ ಅಂತ ಅಂದರೆ ನೀವು ನೆನಪು ಮಾಡಿಟ್ಕೊಳ್ಳಿ. ಆ ದಿನ ರಾತ್ರಿ ನೀವು ಇದೇ ರೀತಿ ಹೊಸ್ತಿಲಿಗೆ ರಂಗೋಲಿನ ಹಾಕಿ ಅರಿಶಿನ ಕುಂಕುಮ ಇಟ್ಟು ಹೂನ ಇಟ್ಬಿಟ್ಟು ನೀವು ಮಣ್ಣಿನ ದೀಪವನ್ನು ಹಚ್ಚಬೇಕು. ಇದರಲ್ಲಿ ನಾನು ಒಂದು ವಿಷಯ ಹೇಳೋದನ್ನು ಮರ್ತಿದ್ದೆ. ಅದೇನಪ್ಪ ಅಂತ ಅಂದರೆ, ನಿಮ್ಗೇನಾದರೂ ಹಸು ಏನಾದರೂ ಸಿಕ್ಕಿದ್ರೆ ಹಸುವಿನ ಸಗಣಿನ ತಗೊಳ್ಳಿ. ಸ್ವಲ್ಪ ಸ್ವಲ್ಪ ಆದರೂ ಸರಿನೇ ತೊಗೊಂಡ್ಬಿಟ್ಟು ನೀವು ಈ ಮಣ್ಣಿನ ದೀಪ ನಾನೇನು ಇಟ್ಟಿದ್ದೀನಿ ನೋಡಿ, ಆ ಮಣ್ಣಿನ ದೀಪದ ಕೆಳಗಡೆ ಸ್ವಲ್ಪ ಸ್ವಲ್ಪ ಸಗಣಿನ ಇಡಿ. ಇದಂತೂ ತುಂಬಾ ಒಳ್ಳೆಯದು. ಹೊಸ್ತಿಲಿಗೆ ಅರಿಶಿನ ಕುಂಕುಮ ಹೂವನ್ನು ಇಡಿ. ಅದ್ರ ಮೇಲೆ ಹೊಸ್ತಿಲ ಆ ಕಡೆ ಈ ಕಡೆ ಅಂದರೆ ಬಲಭಾಗದಲ್ಲಿ ಮತ್ತು ಎಡಭಾಗದಲ್ಲಿ ಸ್ವಲ್ಪ ಸ್ವಲ್ಪ ಸಗಣಿನ ಇಡಬೇಕು. ಆ ಸಗಣಿ ಮೇಲ್ಗಡೆ ನೀವು ಮಣ್ಣಿನ ದೀಪವನ್ನು ಇಟ್ಬಿಟ್ಟು ಮಣ್ಣಿನ ದೀಪಕ್ಕೆ ನೀವು ಸಾಸಿವೆ ಎಣ್ಣೆ ಅಥವಾ ಮನೆಯಲ್ಲಿ ಯಾವ ದೀಪದ ಎಣ್ಣೆನ ಹಾಕ್ಬಿಟ್ಟು ನೀವು ದೀಪನ ಹಚ್ತಿರ್ತೀರೋ ಆ ಎಣ್ಣೆನೇ ಹಾಕ್ಬಿಟ್ಟು ಆ ಮಣ್ಣಿನ ದೀಪಕ್ಕೆ ಹಾಕ್ಬಿಟ್ಟು ಎರಡೆರಡು ಬತ್ತಿನ ಇಟ್ಬಿಟ್ಟು ನೀವು ದೀಪವನ್ನು ಹಚ್ಚಬೇಕು. ಇದು ಶುಭ ಸಂಕೇತ. ಪಾಸಿಟಿವ್ ಎನರ್ಜಿ ಮನೆಯೊಳಗಡೆ ಬರಲಿ ಅಂತ ರಾತ್ರಿಯ ಪೂಜೆಗಳು ತುಂಬಾ ವಿಶೇಷ. ನಾವೇನಾದರೂ ಪ್ರಾರ್ಥನೆ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಕೂಡ ನಿಶಬ್ದವಾದ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಇನ್ನು ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ಅಷ್ಟೇ ಪ್ರಾರ್ಥನೆ ಮಾಡಬೇಕು. ಏಕೆಂದರೆ ಆ ಸಮಯದಲ್ಲಿ ನಮ್ಮ ಪ್ರಕೃತಿಯ ಜೊತೆಗೆ ಬೇಗನೆ ಕನೆಕ್ಟ್ ಆಗ್ತೀವಿ ಅನ್ನೋದಕ್ಕೆ. ಅದೇ ರೀತಿ ರಾತ್ರಿ ಹೊತ್ತು ಈ ರೀತಿ ರಂಗೋಲಿ ಹಾಕಿ ದೀಪ ಹಚ್ಚಿಡೋದು ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ದೇವರ ರೂಪದಲ್ಲಿ, ಆ ಮಹಾಲಕ್ಷ್ಮಿಯ ರೂಪದಲ್ಲಿ ನಮ್ಮ ಮನೆಯ ಒಳಗಡೆ ಬರೋದಕ್ಕೋಸ್ಕರ ಇದು ತುಂಬಾ ಸಹಾಯ ಮಾಡುತ್ತೆ. ನಂಬಿಕೆಯಿಂದ ಮಾಡಿ ನೋಡಿ. ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಉಪಯೋಗ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.